ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಕರ್ಮೀನು ಒಣ ಮೀನಿನ ಸಾರನ್ನು ಹೇಗೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಆದರೆ ಫಸ್ಟ್ ಒಣ ಮೀನು ಬೇಕಾಗುವ ಸಾಮಗ್ರಿಗಳನ್ನು ಇಲ್ಲಿ ನೋಡ್ಕೊಳ್ಳಿ. 2 ಬೆಳ್ಳುಳ್ಳಿ, ಶುಂಠಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, 3 ಟೊಮೆಟೊ, 1 ಈರುಳ್ಳಿ, ಚಕ್ಕೆ ಲವಂಗ, ಸಾರಿಗೆ ಅವರೆಕಾಳು, ಮತ್ತು ಇಲ್ಲಿ ಕೊಬ್ಬರಿ ಇದೆ ನೋಡಿ, ಹಾಗೆ ಕರ್ಮೀನು. ಈಗ ಮಾಡುವ ವಿಧಾನ ನೋಡುವ. ಈಗ ಮಿಕ್ಸಿ ರುಬ್ಕೊಳ್ಳೋಕೆ ಏನೇನು ಬೇಕೋ ಅವೆಲ್ಲ ಹಾಕ್ಕೊಳ್ಳೋಣ. ಮೊದಲಿಗೆ ಕೊತ್ತಂಬರಿ ತೊಗೊಂಡಿದ್ದೀವಲ್ಲ ಅದು, ಶುಂಠಿ ಬೆಳ್ಳುಳ್ಳಿ, ಹುಣಸೆಹಣ್ಣು, ಚಕ್ಕೆ ಲವಂಗ, ಕಾಯಿ ತುರಿ, ಟೊಮೆಟೊ, ಹಾಗೆ ಈರುಳ್ಳಿ. ಇವೆಲ್ಲ ಹಾಕಿ ರುಬ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಈಗ ಚಟ್ನಿನ ರುಬ್ಕೊಂಡಾಯ್ತು. ಓಕೆನಾ? ಕರ್ಮೀನನ್ನ ಹುರ್ಕೊಂಡು ತೊಳ್ಕೊಂಡಿದ್ದೀನಿ. ಈಗ ಕುಕ್ಕರ್ಗೆ ಎಣ್ಣೆ ಹಾಕೋಣ. ಆಮೇಲೆ ನಾವು ರುಬ್ಕೊಂಡಿರೋ ಚಟ್ನಿ ಹಾಕೋಣ. ಆಮೇಲೆ ಸ್ವಲ್ಪ ಧನಿಯಾ ಪೌಡರ್, 1 ಸ್ಪೂನ್ ಅಚ್ಚ ಖಾರದ ಪುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡೋಣ. ಆಮೇಲೆ ಮಿಕ್ಸಿ ಜಾರ್ ತೊಳೆದು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ನನಗೆ ಎಷ್ಟು ಬೇಕೋ ನಾನು ಇಲ್ಲಿ ನೋಡ್ಕೊಂಡು ಹಾಕೋತಿದ್ದೀನಿ. ಆಮೇಲೆ ತೊಳೆದಿರೋ ಅಂಥ ಅವರೆಕಾಳು, ಇನ್ನೊಂದು ಸ್ವಲ್ಪ ಎಣ್ಣೆ ನೀರು ಬೇಕು ಅನಿಸುತ್ತೆ. ಓಕೆ, ಆಮೇಲೆ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರ್ಬೇಕು. ಆಮೇಲೆ ನಾವು ತೊಳೆದಿಟ್ಟಿರೋ ಕರ್ಮೀನು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ನಿಮಗೆ ಎಷ್ಟು ಹೇಗೆ ಬೇಕೋ ಉಪ್ಪು ನೋಡಿ ಹಾಕೊಳ್ಳಿ, ಓಕೆನಾ? ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಈಗ ಕುಕ್ಕರ್ನ ಮುಚ್ಚಿಬಿಡೋಣ. ಒಂದು ವಿಷಲ್ ಹೊಡಿಬೇಕಿದು. ಫೈನಲಿ ವಿಷಲ್ ತೆಗೆಯೋ ಟೈಮ್ ಬಂದಾಯಿತು. ಹೇಗಿದೆ ಅಂತ ನೋಡುವ. ನೋಡಿ ಫ್ರೆಂಡ್ಸ್, ಘಮ ಘಮ ಕರ್ಮೀನು ready to eat. Finally serve to eat. ತಿನ್ನೋದಕ್ಕೆ ರೆಡಿ ಆಯಿತು ನಮ್ಮ ಒಣಮೀನು. ಅದರ ಜೊತೆಯಲ್ಲಿ ನೀವು ಏನು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಚಪಾತಿ, ಮುದ್ದೆ, ದೋಸೆ ಏನು ಬೇಕಾದರೂ ಆಗ್ಬೋದು. ಸದ್ಯಕ್ಕೆ ನಾನೀಗ ದೋಸೆ ಮಾಡಿದ್ದೀನಿ. ಬಾಯ್.